C P M L communist ಪಕ್ಷ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಮನವಿ ಪತ್ರ ನೀಡಲಾಗಿದ್ದು, ರಾಯಚೂರು ಜಿಲ್ಲಾ ಮತ್ತು ನಗರದಲ್ಲಿ ಶಿಕ್ಷಣ ಇಲಾಖೆಯಿಂದ ಪರವಾನಗಿ ಪಡೆದಿರುವ ಶಾಲೆಗಳು ಅತಿ ಹೆಚ್ಚು ಡೊನೇಷನ್ ಪಡೆದಿರುವುದು ಕಂಡುಬರುತ್ತಿದೆ. ಇದರ ಸಂಬಂಧಪಟ್ಟಂತೆ ಮಾನ್ಯ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಗಮನಿಸಿ, ಸರ್ಕಾರದ ಸುತ್ತೋಲೆಯ ಪ್ರಕಾರ ಆಟದ ಮೈದಾನವಿರಬೇಕು, ಕುಡಿಯುವ ನೀರಿನ ಸೌಲಭ್ಯವಿರಬೇಕು, ಶೌಚಾಲಯಗಳು ಇರಬೇಕು. ಈ ಎಲ್ಲ ಮೂಲಭೂತ ಸೌಕರ್ಯವಿರುವ ಶಾಲೆಗಳಿಗೆ ಮಾತ್ರ ಪರವಾನಗಿ ಕೊಟ್ಟಿರುವುದು. ಆದರೆ ನಾವು ಕಂಡಂತೆ ಸುಮಾರು ಒಂದು ನೂರರಿಂದ ನೂರ ಐವತ್ತು ಶಾಲೆಗಳಲ್ಲಿ ಈ ಎಲ್ಲ ಸೌಕರ್ಯ ಸೌಲಭ್ಯಗಳೇ ಇರುವುದಿಲ್ಲ. ಆದರೂ ಸಹಿತ ಬಡವರಿಂದ ಅತಿ ಹೆಚ್ಚು ಡೊನೇಷನ್ ವಸೂಲಿ ಮಾಡುವ ದಂಧೆ ನಡೆಯುತ್ತಿದೆ. ಬಡವರಿಂದ ಅತಿ ಹೆಚ್ಚು ಡೊನೇಷನ್ ವಸೂಲಿ ಮಾಡುವ ದಂಧೆಯನ್ನು CPML ಪಕ್ಷ ಉಗ್ರವಾಗಿ ಖಂಡಿಸುತ್ತದೆ. ಆದುದರಿಂದ ಮಾನ್ಯ ಉಪನಿರ್ದೇಶಕರು ಪ್ರತಿ ಶಾಲೆಗಳಲ್ಲಿ ಸರ್ಕಾರ ಫಿಕ್ಸ್ ಮಾಡಿದಂತಹ ಡೊನೇಷನ್ ನಾಮಫಲಕಗಳನ್ನು ಡಿಸ್ಪ್ಲೇ ಮಾಡಿ ಸಾರ್ವಜನಿಕರಿಗೆ ತಿಳಿಸ ತಿಳಿಯಪಡಿಸಬೇಕೆಂದು ಈ ಮೂಲಕ CPML ಕಮ್ಯುನಿಸ್ಟ್ ಪಾರ್ಟಿ ವತಿಯಿಂದ ಆಗ್ರಹಿಸಲಾಗುತ್ತದೆ.
ರಿಜಿಸ್ಟ್ರಾರ್ ಪಕ್ಷದ ವತಿಯಿಂದ, ಕಮ್ಯುನಿಸ್ಟ್ ಪ- ಪಕ್ಷ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತೇನು ಆ, ಮಾನ್ಯ ಉಪನಿರ್ದೇಶಕ ಶಿಕ್ಷಣ ಇಲಾಖೆಯವರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಈ ಮನವಿ ಪತ್ರ ಕೊಡುವ ಉದ್ದೇಶ ಇಷ್ಟೇ, ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಮತ್ತು ರಾಯಚೂರು ನಗರದಲ್ಲಿರ್ತಕ್ಕಂಥ ಶಿಕ್ಷಣ ಪರವಾನಗಿ ಪಡೆದಿರ್ತಕ್ಕಂಥ ಶಾಲೆಗಳಲ್ಲಿ ಅತಿ ಹೆಚ್ಚು ಬಡವರ ಕಡೆಯಿಂದ ಡೊನೇಷನ್ ಹಾವಳಿ ವಸೂಲಿ ಮಾಡಲಿರ್ತಕ್ಕಂಥದ್ದು ನಡೆದದ. ಅದ್ರ ಸಂಬಂಧಪಟ್ಟಂಗೆ ಕೂಡಲೇ ಮಹಾ ಶಿಕ್ಷಣ ಇಲಾಖೆಯ ನಿರ್ದೇಶಕರೇನದಾರ, ಕೂಡಲೇ ಸರ್ಕಾರದ ಸುತ್ತೋಲೆಯ ಪ್ರಕಾರ ಆಟದ ಮೈದಾನ ಇರಬೇಕು, ಕುಡಿಯುವ ನೀರಿನ ಇರೋ ಸೌಲಭ್ಯ ಇರಬೇಕು, ಆಮೇಲೆ ಏನು ಶೌಚಾಲಯಗಳಿರಬೇಕು, ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂಥ ಸ್ಕೂಲ್ಗಳಿಗೆ ಮಾತ್ರ ಪರವಾನಗಿ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಸಂಬಂಧಪಟ್ಟಂಗೆ ರಾಯಚೂರಿನಲ್ಲಿ ನಾವು ನೋಡಿದ ಹಾಗೆ ಕೆಲವು ಶಾಲೆಗಳಿಗೆ ಸುಮಾರು ಅಂದ್ರೆ ನೂರು, ನೂರೈವತ್ತು, ಇನ್ನೂರು ಶಾಲೆಗಳಿಗೆ ಮೈದಾನಗಳಿಲ್ಲ, ಶೌಚಾಲಯಗಳಿಲ್ಲ, ಆಮೇಲೆ ಅಹ್, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಅತಿ ಹೆಚ್ಚು ಬಡವರ ಕಡೆಯಿಂದ ಡೊನೇಷನ್ನ ಕ ಪೀಕ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥರ. ಅದ್ರ ಸಂಬಂಧಪಟ್ಟಂಗೆ C P I M L registrar ಪಕ್ಷ ಉಗ್ರವಾಗಿ ಖಂಡಿಸ್ತದ. ಅದ್ರ ಸಲುವಾಗಿ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಕೂಡಲೇ ಏನು ಸರ್ಕಾರದ ಸುತ್ತೋಲೆ ಇದೆ, ಎಲ್ಲ ಶಾಲೆಗಳ ಮುಂದೆ ಡಿಸ್ಪ್ಲೇ ಮಾಡಬೇಕು, ಜನರಿಗೆ ಗೊತ್ತಾಗಬೇಕು ಸರ್ಕಾರ ಎಷ್ಟು ಡೊನೇಷನ್ ಫಿಕ್ಸ್ ಮಾಡಿದೆ, ಎಷ್ಟು ಫೀಸು, ಸರ್ಕಾರದ ಫೀಸು ಎಷ್ಟಿದೆ, ನಾವು ಯಾಕೆ ಹೆಚ್ಚಿಗೆ ಕೊಡಬೇಕನ್ನೋ ಸಂಬಂಧಪಟ್ಟಂಗೆ ಜನರು ಪ್ರಶ್ನೆ ಮಾಡ್ತಕ್ಕಂಥ.